ನನ್ನ ಹೆಸರು ನಿತೇಶ್ ಆರ್ ಅಂತ, ಕುವೆಂಪು ನಗರ, ಮೈಸೂರು ನಿವಾಸಿ. ನನಗೆ ಏನು ಸಮಸ್ಯೆ ಆಗಿತ್ತು ಅಂತಂದರೆ, ಎರಡು ವರ್ಷದ ಹಿಂದೆ ನನ್ನೊಂದು ಗಾಡಿ ಆಕ್ಸಿಡೆಂಟ್ ಆಗಿತ್ತು. ಅದ್ರ ಬಗ್ಗೆ ಹೇಳೋದಕ್ಕೆ ಬಂದಿದ್ದೀನಿ. ಏನಂತಂದರೆ, ಎರಡು ಸಾವಿರದ ಹದಿನೇಳು ಡಿಸೆಂಬರ್ ಇಪ್ಪತ್ತೊಂದರಲ್ಲಿ ನಾನು ಒಂದು ಹೋಂಡಾ ಡಬ್ಲ್ಯೂ ಆರ್ ವಿ ಕಾರನ್ನು ಪರ್ಚೇಸ್ ಮಾಡಿದ್ದೆ. ಅದು ಕೆ ಎ ಫಿಫ್ಟಿ ಫೈವಲ್ಲಿ ರಿಜಿಸ್ಟರ್ ಸಹ ಮಾಡಿಸಿದ್ದೆ. ಆ ರಿಜಿಸ್ಟರ್ ನಂಬರ್ ಬಂದ್ಬಿಟ್ಟು K A fifty five N double zero nine seven ಅಂತ. ಆ ಟೈಮಲ್ಲಿ ಒಂದು ಲಕ್ಷದ ಐವತ್ತು ಸಾವಿರ ಚಿಲ್ಲರೆ ಅಮೌಂಟನ್ನು ನಾನು ರೋಡ್ ಟ್ಯಾಕ್ಸ್ ಮುಖಾಂತರ ಕಟ್ಟಿದ್ದೆ. ಆದ ನಂತರ ಲೋನಲ್ಲಿತ್ತು, ಗಾಡಿ ಸಹ ಲೋನಲ್ಲಿತ್ತು. ತದನಂತರ ಒಂದು ನಾಲ್ಕು ವರ್ಷ ಆದಮೇಲೆ, ಅಂದರೆ ಎರಡು ಸಾವಿರದ ಇಪ್ಪತ್ತೊಂದು ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು, ಎರಡು ಸಾವಿರದ ಇಪ್ಪತ್ತೊಂದು ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ನಂದು ಗಾಡಿ ಒಂದು ಆಕ್ಸಿಡೆಂಟ್ ಆಗಿತ್ತು. ಆ ಗಾಡಿ ಆಕ್ಸಿಡೆಂಟ್ ಆದಮೇಲೆ ಯಾವ ಮಟ್ಟದಲ್ಲಿ ಆಗಿತ್ತು ಅಂತಂದರೆ, ಗಾಡಿ ಓಡ ಓಡಿಸೋದಕ್ಕೆ ಆಗ್ತಿರ್ಲಿಲ್ಲ, ರಿಪೇರಿ ಮಾಡಿಸೋದಕ್ಕೂ ತುಂಬ ಖರ್ಚಾಗ್ತಿತ್ತು. ಅದರಿಂದ ಇನ್ಶೂರೆನ್ಸ್ ಇದ್ದಿದ್ರಿಂದ ಇನ್ಶೂರೆನ್ಸ್ ಕ್ಲೈಮ್ ಮಾಡೋದಕ್ಕೋಸ್ಕರ ಒಂದು ಸ್ಕ್ರ್ಯಾಪ್ಗೆ ಹಾಕಿ ಗಾಡಿ ಸ್ಕ್ರ್ಯಾಪ್ಗೆ ಹಾಕ್ಬೇಕಾಗಿ ಹಾಕುವಂಥ ಪರಿಸ್ಥಿತಿ ಬಂದಿತ್ತು. ಆದ್ರಿಂದ ಗಾಡಿ ಸ್ಕ್ರ್ಯಾಪ್ಗೆ ಹಾಕೋದಕ್ಕೆ ಏನೇನು ದಾಖಲೆ ಬೇಕು, ಡಾಕ್ಯುಮೆಂಟ್ ಬೇಕು, ಫೋಟೋಸ್, ಆಕ್ಸಿಡೆಂಟು ಅದೆಲ್ಲ ಆರ್ ಟಿ ಒ ಸಬ್ಮಿಟ್ ಮಾಡಿ ಒಂದು ಅಪ್ಲಿಕೇಶನ್ ಕೊಟ್ಟಿದೆ. ಏನು ರೋ ರೋಡ್ ಟ್ಯಾಕ್ಸ್ ಕ್ಯಾನ್ಸಲ್ ಮಾಡಿ ನನಗೆ ಸ್ಕ್ರ್ಯಾಪ್ ಲೆಟ್ರು ಮಾಡಿಕೊಡಿ ಅಂತ. ಅವರು ಸಂಬಂಧಪಟ್ಟ ಅಧಿಕಾರಿಗಳು ಅದೆಲ್ಲ ಮಾಡಿಕೊಟ್ಟಿದ್ರು. ಆದ್ಮೇಲೆ ಅದಾದ ಅದಾದ ನಂತರ ಇನ್ಶೂರೆನ್ಸ್ ಕಂಪ್ನಿಗೆಲ್ಲ ಅಪ್ಲೈ ಮಾಡಿಲ್ಲ ಆಗಿತ್ತು. ಇನ್ಶೂರೆನ್ಸ್ ಕಂಪ್ನಿಯವರೆಲ್ಲ ನನಗೆ ಏನು ರಿಫಂಡ್ ಮಾಡ್ಬೇಕು ಅದೆಲ್ಲ ಮಾಡಿದ್ರು. ಏನು ನಾವು ಹದಿನೈದು ವರ್ಷಕ್ಕೋಸ್ಕರ ಒನ್ ಟೈಮ್ ರೋಡ್ ಟ್ಯಾಕ್ಸ್ ಕಟ್ಟಿರ್ತೀವಿ, ಒಂದು ಲಕ್ಷದ ಐವತ್ತು ಸಾವಿರ ಚಿಲ್ಲರೆ, ಐವತ್ತೈದು ಸಾವಿರ ಚಿಲ್ಲರೆ ಅಮೌಂಟು ಏನು ಕಟ್ಟಿದ್ದೆ ಅದು ಹದಿನೈದು ವರ್ಷ ಕಟ್ಟಿರ್ತೀವಿ. ಅದು ಬಂದು ಬರೀ ನಾಲ್ಕು ವರ್ಷ ಉಪಯೋಗಿಸಿದ್ರಿಂದ ಇನ್ನು ಹದಿನಾಲ್ಕು ವರ್ಷ ರೋಡ್ ಟ್ಯಾಕ್ಸ್ ಅಮೌಂಟ್ ಬಾಕಿ ಇರುತ್ತೆ. ಅದನ್ನ ನನಗೆ ರೀಫಂಡ್ ಮಾಡಿಕೊಡಿ ಅಂತ ನಾನು ಒಂದು ಲೆಟರ್ನ ಮನವಿ ಮಾಡಿದ್ದೆ ಈ K A fifty five R T ಒಗೆ. ಏನು ರೋಡ್ ಟ್ಯಾಕ್ಸ್ ಅಮೌಂಟು ಒಂದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿನಲ್ಲಿ ಹದಿನಾಲ್ಕು ಹದಿನೈದು ವರ್ಷ ಏನು ರೋಡ್ ಟ್ಯಾಕ್ಸ್ ಅಮೌಂಟು ಒಂದು ಲಕ್ಷದ ಐವತ್ತೈದು ಸಾವಿರ ಕಟ್ಟಿದ್ದೆ, ಅದು ನಾಲ್ಕು ವರ್ಷ ಮಾತ್ರ ಉಪಯೋಗಿಸಿದ್ದೆ. ಹನ್ನೊಂದು ವರ್ಷದ ಏನು ಅಮೌಂಟ್ ಇದೆ ಅದು ರೀಫಂಡ್ ಮಾಡಿ ಅಂತ ಏನು ಲೆಟರ್ ಕೊಟ್ಟು ರಿಕ್ವೆಸ್ಟ್ ಮಾಡಿದ್ದೆ ರೀಫಂಡ್ ಮಾಡಿ ಅಂತ. ಅದನ್ನ ಎರಡ್ ಸಾವಿರದ ಇಪ್ಪತ್ತೆರಡು ಮಾರ್ಚಲ್ಲಿ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಸಬ್ಮಿಟ್ ಮಾಡಿ ಸಂಬಂಧಪಟ್ಟ ಕೇಸ್ ವರ್ಕರು ಎಲ್ಲ ರೀಫಂಡ್ ಎಲ್ಲ ಮಾಡಿ ಕೊಟ್ಟಿದ್ರು. ಆದ್ರೆ ರೀಫಂಡ್ ಮಾಡ್ತೀವಿ ಅಂತ ಹೇಳಿ ಪ್ರತಿ ಸತಿ ಬಂದಾಗ್ಲೂ ನಾಳೆ ನಾಡಿದ್ದಾಗುತ್ತೆ, ಮುಂದಿನ ವಾರ ಬನ್ನಿ, ಇದನ್ನೇ ರೀಸನ್ ಹೇಳ್ತಾ ಇದ್ರು, ಟೆಕ್ನಿಕಲ್ ಇಶ್ಯೂ ಇದೆ ಅಂತೆಲ್ಲ ಹೇಳ್ತಾ ಇದ್ರು. ನಾನು ಕೇಳಿ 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 ಸಾಕಾಗಿ ಆ ಎರಡು ವರ್ಷ ಆಗಿ ಹೋಗಿತ್ತು. ಎರಡು ವರ್ಷದಿಂದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಮಾರ್ಚಲ್ಲಿ ಎಲ್ಲ ಕಂಪ್ಲೀಟ್ ಆಗಿ ರೀಫಂಡ್ ಮಾಡಿ ಅಂತ ಲೆಟರ್ ಎಲ್ಲ ಕೊಟ್ಟು ಎಲ್ಲ ಸೈನ್ ಆಗಿದ್ರು, A R T A R T O ಕಡೆಯಿಂದ ಸೈನ್ ಎಲ್ಲ ಆಗಿದ್ರು ಸಹ ನನಗೆ ನನ್ನ ಹಣ ರೀಫಂಡ್ ಆಗಿರಲಿಲ್ಲ. ಆದ ನಂತರ ನಾನು ಈಗ ಮಾರ್ಚಿನಲ್ಲಿ ಮಾರ್ಚ್ ಹತ್ತನೇ ತಾರೀಕು Voice of People ಸಂಸ್ಥೆಗೆ ಭೇಟಿ ನೀಡಿ, ಅವರು ಅಧ್ಯಕ್ಷರು ಖುದ್ದಾಗಿ ನನಗೆ ಭೇಟಿಯಾಗಿ, ನಾನು ಅವ್ರಿಗೆ ನನ್ನ ಸ್ವಲ್ಪ ಏನು ಸಮಸ್ಯೆ ಆಗಿದೆ ಅದೆಲ್ಲ ಹೇಳಿದೆ. ಆರ್ ಟಿ ಒದಲ್ಲಿ ತಿಂಗಳಿಗೆ ಎರಡು ಮೂರು ಸತಿ ಓಡಾಡ್ತಿದ್ದೆ, ನನಗೆ ರೀಫಂಡ್ ಆಗಿಲ್ಲ ಅಂತೆಲ್ಲ ಏನು ಡಾಕ್ಯುಮೆಂಟ್ ಇದೆ ಎಲ್ಲ ತೊಗೊಂಡೋಗಿ ಎಲ್ಲ ಹೇಳ್ಕೊಟ್ಟಾಗ ಅವರು ಅದ್ರ ನೆಕ್ಸ್ಟ್ ಡೇನೆ Voice of People ಅಧ್ಯಕ್ಷರನ್ನ ಮೀಟ್ ಮಾಡಿದೆ. ಅವರು ಮೀಟ್ ಮಾಡಿ ಅವ್ರು ಬೇಕಾಗಿರೋಂಥ ಏನು ದಾಖಲೆಗಳಿತ್ತು ಅದೆಲ್ಲ ಕೊಟ್ಟು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ. ಅವ್ರು ಅದ್ರ ಮುಖಾಂತರ ನೆಕ್ಸ್ಟ್ ಡೇನೆ ಇಮಿಡಿಯೇಟ್ ಆ್ಯಕ್ಷನ್ ತಗೊಂಡು ಆರ್ ಟಿ ಒಗೆ ನನ್ನ ಕರ್ಕೊಂಡು ಬಂದು ಸಂಬಂಧಪಟ್ಟ ಅಧಿಕಾರಿಗಳನ್ನೆಲ್ಲ ಭೇಟಿ ಮಾಡಿ, ಯಾಕಾಗಿಲ್ಲ ಅಂತೆಲ್ಲ ಪ್ರಶ್ನೆ ಮಾಡಿ ಇಮಿಡಿಯೇಟ್ ಆಗಿ ಮಾಡಿಕೊಡಿ ಅಂತೆಲ್ಲ ಮಾತಾಡಿದಾಗ ಮಾತಾಡಿ ಜಸ್ಟ್ ಕೆಲವೇ ಬರೀ ಹತ್ತು ದಿನದ ಒಳಗೆ ನನ್ನ ಕೆಲಸ ಎರಡು ವರ್ಷದಿಂದ ಆಗದ ಕೆಲಸ ಬರೀ ಹತ್ತು ದಿನದೊಳಗೆ Voice of People ಸಂಸ್ಥೆ ನನಗೆ ಮಾಡಿಕೊಟ್ಟಿದೆ. ಆದ್ರಿಂದ ನಾನು ತುಂಬಾ ಧನ್ಯವಾದ ಹೇಳ್ತೀನಿ. ಅದು ಅಲ್ಲದೆ ಈ ತರ ಸಹಾಯಗಳು ತುಂಬಾ ಮಾಡಿ Voice of People ಜನತೆಗೆ ಅಂತ ಕೋರ್ಕೋತೀನಿ. ಜೊತೆಯಲ್ಲಿ ನಾನು ಈ ಆರ್ ಟಿ ಒ ಎದುರುಗಡೆ ಏನ್ ನನಗೆ ರೀಫಂಡ್ ಅಮೌಂಟ್ ಬಂದಿದೆ ಅದರಲ್ಲಿ ಅವ್ರೇನೋ ಪಾಪ ಅಪೇಕ್ಷಣೆ ಏನು ಇರಲಿಲ್ಲ, ಆದ್ರೂ ನನ್ನ ಖುಷಿಯಿಂದ ನಾನು ಒಂದು ಹತ್ತು ಸಾವಿರ ರೂಪಾಯಿದು ಚೆಕ್ ಅನ್ನು ನಾನು Voice of People ಸಂಸ್ಥೆಗೆ ಕೊಡ್ತಿದ್ದೇನೆ. ಅದರಿಂದ ಒಂದು ಉಪಯೋಗದ ಕೆಲಸಗಳು ಮಾಡಲಿ ಅಂತ, ಹಾಗೆ Voice of People ಸಂಸ್ಥೆ ಬೆಳೀಲಿ, ಬಡ ಜನರಿಗೆ, ಕಷ್ಟಪಟ್ಟವರಿಗೆ, ಆಮೇಲೆ ಮೋಸ ಹೋಗಿರೋ ಜನರಿಗೆಲ್ಲ ತುಂಬಾ ಸಹಾಯ ಆಗಲಿ ಅಂತ ಕೇಳ್ಕೊತೀನಿ.